ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ದೇಹಕ್ಕೆ ಅತಿ ಹೆಚ್ಚು ಕಬ್ಬಿಣಾಂಶವನ್ನು ಕೊಡ್ತಕ್ಕಂತಹ, ಹಾಗೆ ಗಂಡಸರಿಗಾಗಲಿ ಹೆಂಗಸರಿಗಾಗಲಿ ತಲೆ ಕೂದಲು ಉದುರ್ತಾ ಇರುತ್ತೆ. ಆ ತಲೆ ಕೂದಲ ಉದುರುವಿಕೆಯನ್ನು ತಡೆಯುವಂತಹ ಹೆಚ್ಚಿನ ಪೌಷ್ಟಿಕಾಂಶ ಇರ್ತಕ್ಕಂಥದ್ದು ಕರಿಬೇವಿನ ಸೊಪ್ಪಿನಲ್ಲಿ. ಅಂತಹ ಕರಿಬೇವು ಸೊಪ್ಪನ್ನು ಬಳಸಿ ಇವತ್ತು ನಾನು ರುಚಿಕರವಾದ ಆರೋಗ್ಯಕರವಾದಂಥ ಒಂದು ಅನ್ನವನ್ನು ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಿ, ಮಾಡಿ ನೋಡಿ, ತಿಂದು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚಾಗಿ ನನ್ನ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಈ ಕರಿಬೇವಿನ ಅನ್ನ ಮಾಡೋಕ್ಕೆ ಕೆಲವೇ ಕೆಲವು ಸಾಮಗ್ರಿಗಳು ಸಾಕು. ನೋಡಿ, ಅಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಬ್ಯಾಡಗಿ ಇಷ್ಟ ಇಲ್ಲ ಅಂದರೆ ಗುಂಟೂರು ಬೇಕಾದ್ರೆ ತೊಗೋಬೋದು. ಹಾಗೆ ಕರಿಬೇವು ಸೊಪ್ಪು ಹೆಚ್ಚಾಗಿರಬೇಕು. ತೆಂಗಿನ ತರಿ ಒಂದು ಚಿಕ್ಕ ಹೋಳು ಪೂರ್ತಿ, ಒಂದು ಹೋಳು ಪೂರ್ತಿ ಸಂಪೂರ್ಣ ತುರ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ತಗೊಳ್ಳಿ, ಯಾಕೆಂದರೆ ಕೆಲವರು ಸಿಹಿ ಅಷ್ಟೊಂದು ಇಷ್ಟಪಡಲ್ಲ. ಆದ್ದರಿಂದ ನೋಡಿ, ಇಲ್ಲಿ ಪುಡಿ ಇಂಗು, ಹಾಗೆ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಹುಣಸೆ ಹಣ್ಣು ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೀನಿ. ಹುಳಿಗೆ ಅನುಗುಣವಾಗಿ ನೀವೆಷ್ಟು ಅನ್ನ ಮಾಡ್ತೀರಾ ಅಷ್ಟು ಹುಳಿಗೆ ಅನುಗುಣವಾಗಿ ನಾನು ಎರಡರಿಂದ ಮೂರು ಸ್ಪೂನು ಬಿಳಿ ಸಾಸಿವೆ ತೊಗೊಂಡಿದ್ದೀನಿ. ಒಂದು ಕಪ್ ಪೂರ್ತಿ ಕರಿಬೇವು ತೊಗೊಂಡಿದ್ದೀನಿ, ಅಡಿಗೆ ಅರಿಶಿನ, ಹಾಗೆ ಒಂದು ಹೋಳು ಪೂರ್ತಿ ತೆಂಗಿನಕಾಯನ್ನು ತುರ್ಕೊಂಡಿದ್ದೀನಿ. ಒಂದು ಹೋಳು ಸಂಪೂರ್ಣ ತೆಂಗಿನಕಾಯಿ ಇದ್ದಷ್ಟು ಚೆನ್ನಾಗಿರುತ್ತೆ. ಪುಡಿ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋದಕ್ಕೆ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ನಾನು ಬಳಸ್ತಾ ಇದ್ದೀನಿ. ಇಂಥ ಅನ್ನಗಳಿಗೆಲ್ಲ ಕಡಿ ಕಡಲೆಕಾಯಿ ಎಣ್ಣೆ ತುಂಬ ರುಚಿ ಕೊಡುತ್ತೆ. ನಾನು ತೋರಿಸಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನೂ ಈಗ ಜಾರ್ಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಅಡಿಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ರುಬ್ಕೊಂಬರೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಈ ಹದದಲ್ಲಿ ನುಣ್ಣಗೆ ರುಬ್ಕೊಂಬರಬೇಕು. ಇದಕ್ಕೊಂದು ಒಗ್ಗರಣೆಯನ್ನು ಕೊಟ್ಬಿಟ್ರಂತೂ ಚಪಾತಿಗೆ, ರೊಟ್ಟಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ರುಚಿಕರವಾದ ಚಟ್ನಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕಂತೂ ಇನ್ನು ಗೊಜ್ಜು ಥರ ಮಾಡಿಕೊಂಡು ಅನ್ನಕ್ಕೆ ಕಲಸ್ಕೊಂಡ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಈಗ ಬನ್ನಿ, ಇದನ್ನು ಮೊದಲಿಗೆ ಒಗ್ಗರಣೆಗೆ ಇದನ್ನೆಲ್ಲ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಈಗ ನೋಡಿ, ಒಂದು ದಪ್ಪ ತಳದ ಬಾಣಲೆ ಇಟ್ಕೊಂಡಿದ್ದೀನಿ. ಐದು ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಜೀರಿಗೆ ಹೆಚ್ಚಾಗಿರಬೇಕು, ಸಾಸಿವೆ ಸ್ವಲ್ಪ ಕಡಿಮೆ ಇರಬೇಕು ಅಷ್ಟೇ. ಈಗ ರುಬ್ಕೊಂಬ ಅಯ್ಯೋ ಸಾರಿ ಬಾಡಿಸ್ಕೊಳ್ಳೋಕ್ಕೆ ಎಣ್ಣೆ ಕಾದಿರಬೇಕು. ಇದು ಹಾಕಿದ ತಕ್ಷಣ ಚಿಟಪಟ ಅಂತ ಸಿಡಿಬೇಕು.
ನೋಡಿ, ಇದೆಲ್ಲ ಸಿಡಿದಾಗಿದೆ. ಈಗ ಒಂದು ಮೂರು ಸ್ಪೂನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ನಿಮಗೆ ಹೆಚ್ಚಿಗೆ ತಿನ್ನೋರಾದರೆ ಹೆಚ್ಚಿಗೆ ಹಾಕ್ಕೊಳ್ಳಿ. ಈಗ ಇದನ್ನು ಸಹ ಬಾಡಿಸ್ಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜ ಎಲ್ಲ ಒಂದು ಅರ್ಧದಷ್ಟು ಬಾಡು ಬಂದಿದೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಇದ್ರ ಜೊತೆಗೆ ಬಾಡಿಸ್ಕೊತೀನಿ. ನೋಡಿ, ಎಲ್ಲ ಬಾಡ್ತಾ ಬರ್ತಿದೆ. ಈಗ ಅಡಿಗೆ ಅರಿಶಿನ ಸಾರಿ ಎಳ್ಳು ತೊಗೊಂಡಿದ್ವಲ್ಲ, ಆ ಎಳ್ಳನ್ನು ಹಾಕ್ಕೊಳ್ಳೋಣ, ಕರಿಬೇವನ್ನು ಹಾಕ್ಕೊಳ್ಳೋಣ, ಎಲ್ಲವನ್ನು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಮತ್ತು ಒಣಮೆಣಸಿನ್ಕಾಯಿ ಅದನ್ನು ಹಾಕ್ಕೊಳ್ಳೋಣ. ಎಲ್ಲವನ್ನು ಬಾಡಿಸ್ಕೋಬೇಕು. ಇಲ್ಲಿ ಸಾರಿ ಎಳ್ಳು ಸ್ಕಿಪ್ ಆಗಿದೆ, ನಾನು ರುಬ್ಬೋಕ್ಕೆ ಹಾಕ್ಕೊಂಡಿರೋದು ಮಾತ್ರ ತೋರಿಸಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಹಾಕಿರೋದೆಲ್ಲ ವೀಡಿಯೋ ಸ್ಕಿಪ್ ಆಗಿದೆ, ದಯಮಾಡಿ ಕ್ಷಮಿಸಿ. ಈಗೆಲ್ಲ ಬಾಡ್ ಬಂದಿದೆ. ಈಗ ನಾವು ರುಬ್ಕೊಂಡಿದ್ವಲ್ಲ ಗೊಜ್ಜು ಅಂದರೆ ಚಟ್ನಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಅಡಿ ಹತ್ತದೇ ಇದ್ದಂಗೆ ಬಾಡಿಸ್ಕೊಳ್ಳೋಣ. ಇದು ಹಾಕ್ಕೋಬೇಕಾದ್ರೆ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಗೊಜ್ಜೆಲ್ಲವನ್ನು ಬಾಣಲೆಗೆ ಹಾಕ್ಕೊಂಡ್ಮೇಲೆ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಒಂದು ಏಳರಿಂದ ಹತ್ತು ನಿಮಿಷ ಬಾಡಿಸ್ಕೊಂಡ್ರೆ ಎಣ್ಣೆ ಬಿಡುತ್ತೆ. ನೀವು ಫ್ರಿಡ್ಜಲ್ಲಿ ಬೇಕಾದ್ರೂ ಇಟ್ಕೋಬೋದು ಎಂಟು ಹತ್ತು ದಿನ, ಹಾಗೆ ಬೇಕಾದರೂ ಈ ಚಳಿಗಾಲಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ದಿನ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ಎಂಟು ಹತ್ತು ದಿನ ಇರುತ್ತೆ. ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕರವಾದ, ದೇಹಕ್ಕೆ ಅತಿ ಹೆಚ್ಚು ಕಬ್ಬಿಣಾಂಶವನ್ನು ಕೊಡ್ತಕ್ಕಂಥ ಮತ್ತು ತಲೆ ಕೂದಲ ಉದುರುವಿಕೆಯನ್ನು ತಡೆಯುವಂತಹ ಅತಿ ಹೆಚ್ಚಿನ ಶಕ್ತಿ ಈ ಕರಿಬೇವಿನಲ್ಲಿದೆ. ನಾವು ರುಬ್ಬಕ್ಕೂ ಒಂದು ಕಪ್ ಹಾಕ್ಕೊಂಡಿದ್ದೀವಿ, ಈಗಲೂ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿದ್ದೀವಿ. ಕರಿಬೇವನ್ನು ಬಿಸಾಕಬೇಡಿ. ನೀವು ಉಪ್ಪಿಟ್ಟಾಗಲಿ ಚಿತ್ರಾನ್ನ ಆಗಲಿ ಏನಕ್ಕೆ ಹಾಕ್ಕೊಂಡ್ರೂ ಕರಿಬೇವನ್ನು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಬಹಳ ಒಳ್ಳೆಯದು. ಆ ಆರೋಗ್ಯದ ಹಿತದೃಷ್ಟಿಯಿಂದ ಕರಿಬೇವನ್ನು ಬಿಸಾಕಬೇಡಿ. ಈಗ ಇದೆಲ್ಲ ಬಾಡಲಿ ಚೆನ್ನಾಗಿ. ನೋಡಿ ಹೇಗೆ ಎಣ್ಣೆ ಬಿಟ್ಟು ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಹದದ ತನಕ ನೀವು ಒಂದು ಏಳರಿಂದ ಹತ್ತು ನಿಮಿಷ ಹುರ್ಕೊಂಡ್ರೆ ಲೋ ಫ್ಲೇಮಲ್ಲಿ ಎಣ್ಣೆ ಹೀಗೆ ಬಿಟ್ಟು ಬರುತ್ತೆ, ಅಡಿನೂ ಹತ್ತೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಗೊಜ್ಜನ್ನ ನೀವು ಎರಡು ದಿನ ಹಾಗೆ ಹೊರಗಡೆ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ಏಳೆಂಟು ದಿನ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟಲ್ಲಿ ನನಗೆ ತಿಳಿಸಿ. ಯಾಕೆಂದರೆ ಅತಿ ಹೆಚ್ಚು ಕಬ್ಬಿಣಾಂಶ ಮತ್ತು ತಲೆ ಕೂದಲು ಉದುರುವಿಕೆಯನ್ನು ತಡೆಯುವಂಥದ್ದು ಈ ಆ ಒಂದು ಅಂಶ ಈ ಕರಿಬೇವಿನಲ್ಲಿದೆ. ಆದ್ದರಿಂದ ಆವಾಗವಾಗ ಮಾಡ್ಕೊಳ್ಳಿ, ಆರೋಗ್ಯ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬನ್ನಿ, ಸ್ಟೌವನ್ನು ಆಫ್ ಮಾಡಿ ನಾನು ಬಾಣಲೆಯನ್ನು ಕೆಳಗಿಟ್ಕೊತೀನಿ. ನಾ ಬೆಳಗಿನ ಜಾವ ವಾಕಿಂಗ್ ಹೋಗೋಕ್ಕೂ ಮುಂಚೆನೇ ಅನ್ನ ಮಾಡಿ ಇಟ್ಟು ಹೋಗಿದೆ. ಈಗ ತಣ್ಣಗಾಗಿದೆ. ಇದನ್ನು ಬೇರೆ ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊತೀನಿ ಅನ್ನನೆಲ್ಲ. ನೋಡಿ, ಅನ್ನ ಎಲ್ಲ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಎರಡು ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಗೊಜ್ಜಲ್ಲಿ ಕಡಿಮೆ ಇತ್ತು, ಪುಡಿ ಉಪ್ಪನ್ನು ಇಲ್ಲಿ ಉದುರಿಸ್ಕೊಂಡು ನೋಡಿ ಎಲ್ಲ ಗೊಜ್ಜನ್ನು ಹಾಕಿ ನಾ ಅನ್ನವನ್ನು ಕಲಸಿ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ನಿಮಗೆ ಅಲಂಕಾರಕ್ಕೆ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ.
ರುಚಿಕರವಾದ ಆರೋಗ್ಯಕರವಾದಂತಹ ಕರಿಬೇವಿನ ಅನ್ನ ರೆಡಿಯಾಗಿದೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೋಡಿ, ಮಾಡಿ, ತಿನ್ನಿ. ಹೇಗಿತ್ತು ನನಗೆ ಮತ್ತೆ ಕಮೆಂಟ್ನಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನ ನೋಡಿ. ಮತ್ತೆ ನಾನು ನಿಮಗೆ ಬುಧವಾರ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.